ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ನಾನು ಮೊನ್ನೆ ನಿಮಗೆ ಒಂದು ಕತೆ ಒಂದು ಹೇಳಿದ್ದೆ, ಆ ಬಳಿಕ ಅದರ ಒಂದು ಸಂದೇಶ ಕೂಡ ನಿಮಗೆ ಹೇಳಿದ್ದೆ. ಇವತ್ತು ಮತ್ತೊಂದು ಅದೇ ವಿಚಾರ ಮತ್ತೊಂದು ರೀತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನನ್ನ ವಿಡಿಯೋ ಯಾರಾದರೂ ಹೊಸದಾಗಿ ಮೊದಲ ಬಾರಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಗೊತ್ತಿರುವಂಥದ್ದೇ, ನನ್ನೆಲ್ಲ ನೋಟಿಫಿಕೇಶನ್ ನಿಮಗೆ ಬರ್ತದೆ. ಅದೇ ರೀತಿ ರೆಗ್ಯುಲರ್ ಆಗಿ ನೋಡ್ತಾ ಇರುವವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳುತ್ತಾ ನನ್ನ ಈ ಮತ್ತೊಂದು ಕಥೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಸ್ನೇಹಿತರೆ, ಇದೊಂದು ಕಾಲ್ಪನಿಕವಾದ ರೀತಿ ನಿಮಗೆ ಈ ಕಥೆ ಕಾಣಬಹುದು, ಆದರೂ ಕೊನೆಯಲ್ಲಿರುವ ಮೆಸೇಜ್ ಇದೆಯಲ್ಲ, ಅದು ನಮ್ಮ ನಿಮ್ಮೆಲ್ಲರ ಬಹುತೇಕ ಎಲ್ಲರೂ ಕೂಡ ಬಾಲಲ್ಲಿ ಸಂಭವಿಸುವಂಥದ್ದು. ನಮ್ಮ ನೆರೆಹೊರೆ ಅಥವಾ ನಮ್ಮ ಹಿತೈಷಿಗಳು ಅಥವಾ ನಮ್ಮ ಶತ್ರು ಮಿತ್ರರು ಎಲ್ಲರ ಲೈಫಲ್ಲಿ ಒಂದೊಂದು ಘಟನೆಗಳು ಆಗಿರ್ತದೆ ಇಂಥದ್ದು. ಅಂಥದ್ದೇ ಒಂದು ಘಟನೆಯನ್ನು ನಾನು ಹೇಳ್ತಾ ಇದ್ದೇನೆ. ಈ ಒಂದು ಕಾಡಿನಲ್ಲಿ ಈ ಪಕ್ಷಿ ಮತ್ತೆ ಪ್ರಾಣಿಗಳಿರ್ತದೆ. ಎಲ್ರಿಗೂ ಗೊತ್ತಿರುವಂಥದ್ದೇ, ಮಕ್ಕಳ ಕಥೆ ಹೇಗೆ ಕಾಣ್ತದೆ, ಆದ್ರೂ ಕೂಡ ಇದು ನಿಜವಾಗಿ ಮಕ್ಕಳ ಕಥೆ ಅಲ್ಲ. ಎಲ್ಲರೂ ಕೂಡ, ಎಲ್ಲ ವಿಭಾಗದ ಜನರು ಕೂಡ ಒಂದು ಕೇಳುವಂತಹ ಕತೆ. ಅಂದ್ರೆ ಪ್ರಾಣಿ ಮತ್ತೆ ಪಕ್ಷಿಗಳು ಎರಡು ಇರ್ತದೆ. ಒಂದಿನ ಏನಾಗ್ತದೆ ಅಂದ್ರೆ, ಈ ಕಾಡು ಬೆಕ್ಕೊಂದಿರ್ತದಲ್ಲ, ಅದು ಮರ ಹತ್ತಿ ಹೋಗಿ ಒಂದು ಹಕ್ಕಿಯ ಮರಿಯನ್ನು ತಿಂದಾಗ್ತದೆ. ಆ ಸಮಯದಲ್ಲಿ ಬಹಳಷ್ಟು ಹಕ್ಕಿಗಳ ಗುಂಪು ಮತ್ತೆ ಪ್ರಾಣಿಗಳ ಗುಂಪು ಮಧ್ಯೆ ಒಂದು ಯುದ್ಧ ಪ್ರಾರಂಭವಾಗುವ ಲಕ್ಷಣ ಕಾಣ್ತಾ ಇರ್ತದೆ. ಅಂತೂ ಇಂತೂ ಬಹಳ ತುಂಬ ಈ ವಾಗ್ವಾದ ಅಥವಾ ಕೆಲವು ಸಂಧಾನಗಳು ಆ ರೀತಿ ಈ ರೀತಿ ನಡೆದು ಕೊನೆಗೂ ಎಲ್ಲವೂ ವಿಫಲವಾಗಿ ಯುದ್ಧ ಪ್ರಾರಂಭ ಆಗಿಯೇ ಬಿಡ್ತದೆ. ಈ ಸಮಯದಲ್ಲಿ ಘನಘೋರವಾದ ಯುದ್ಧ ನಡೀತದೆ. ಈ ಪಕ್ಷಿಗಳ ಗ್ರೂಪಿನಲ್ಲಿ ಹದ್ದುಗಳು, ರಣಹದ್ದುಗಳು ಹಾಗೂ ದೊಡ್ಡ ದೊಡ್ಡ ಪಕ್ಷಿಗಳೆಲ್ಲ ಇರ್ತದೆ. ಇವುಗಳು ಕೂಡ ಪ್ರಾಣಿಗಳ ಮೇಲೆರಗಿ ಪ್ರಾಣಿಗಳನ್ನು ಸಾಯಿಸ್ತದೆ. ಪ್ರಾಣಿಗಳು ಕೂಡ ಸುಮ್ಮನೆ ಇರುವುದಿಲ್ಲ, ಅವುಗಳು ಕೂಡ ಹಕ್ಕಿ ಪಕ್ಷಿಗಳ ಮೇಲೆಲ್ಲ ಮೇಲೆರಗಿ ಸಾಯಿಸ್ತಾ ಇರ್ತದೆ. ಹೀಗೆ ತೀವ್ರವಾದ ಸಾವು ನೋವು ಆ ಕಾಡಲ್ಲಿ ಸಂಭವಿಸ್ತದೆ. ಈ ಸಮಯದಲ್ಲಿ ಪ್ರಾಣಿಗಳ ವಿಭಾಗ ಎಲ್ಲ ಒಗ್ಗಟ್ಟಾಗಿದ್ರೆ ಪಕ್ಷಿಗಳ ವಿಭಾಗ ಮತ್ತೊಂದು ಒಗ್ಗಟ್ಟಾಗಿತ್ತು. ಈ ಸಮಯದಲ್ಲಿ ಬಾವಲಿ ಇದೆಯಲ್ಲ, ಇದು ಬಾವಲಿ ಎಲ್ರಿಗೂ ಗೊತ್ತಿರುವಂಥದ್ದೇ. ಬಾವಲಿ ಅಂದ್ರೆ ಇದು ಸೂಕ್ಷ್ಮವಾಗಿ ಈ ಘಟನೆಯನ್ನು ಅವಲೋಕಿಸ್ತಾ ಇತ್ತು, ಏನಾಗ್ತದೆ ಮುಂದೆ ನೋಡೋಣ ಅಂತ. ಈ ಸಮಯದಲ್ಲಿ ಪಕ್ಷಿಗಳು ಬಾವಲಿಯನ್ನು ಬಂದು ಕೇಳಿಕೊಂಡವು, ನೀವು ಪಕ್ಷಿಯಾಗಿದ್ದೀರಿ, ನಮ್ಮ ಟೀಮಲ್ಲಿ ಬಂದು ಸೇರಿಕೊಳ್ಳಿರಿ, ಪ್ರಾಣಿಗಳ ವಿರುದ್ಧ ಹೋರಾಟ ಮಾಡಿ ಅಂತ. ಈ ಬಾವಲಿ ಆಲೋಚನೆ ಮಾಡಿತು ಮಾಡಿತು ಮಾಡಿತು. ಅದೇ ಸಮಯದಲ್ಲಿ ಪ್ರಾಣಿಗಳು ಕೂಡ ಈ ಬಾವಲಿ ಹತ್ರ ಬಂದು, ನೀನೇಕೆ ಒಂಥರ ತಟಸ್ಥವಾಗಿ ನಿಂತಿದ್ದಿ, ನೀನು ಯಾರ ಪರ ಅಂತ ಹೇಳು ಅಂತ. ಈ ಸಮಯದಲ್ಲಿ ಬಾವಲಿ ಸ್ವಲ್ಪ ಹೊತ್ತು ನೋಡಿ ನೋಡಿ ಆ ಬಳಿಕ ಪಕ್ಷಿಗಳ ತಂಡದ ಈ ಮೇಲುಗೈಯಾಗತೊಡಗಿತು. ಪ್ರಾಣಿಗಳು ಸೋಲುವ ಹಂತ ತಲುಪತೊಡಗಿದವು. ಈ ಸಮಯದಲ್ಲಿ ಡೈರೆಕ್ಟಾಗಿ ಈ ಬಾವಲಿ, ನಾನು ಪಕ್ಷಿ, ಯಾಕೆಂದ್ರೆ ನನಗೆ ರೆಕ್ಕೆ ಇದೆ ಅಂತ ಹೇಳಿ ಪಕ್ಷಿಗಳ ನಡುವೆ ಸೇರಿಕೊಂಡಿತು. ಹೀಗೆ ತುಂಬ ಹೊತ್ತು ಯುದ್ಧ ನಡೀತಾ ಇತ್ತು. ಆ ಬಳಿಕ ಪ್ರಾಣಿಗಳ ಈ ತಂಡ ಇದೆ ಅಲ್ವಾ, ಅದು ಮೇಲುಗೈ ಸಾಧಿಸುವ ಹಂತ ಹೋಗ್ತಾ ಇತ್ತು. ಒಂಥರ ಜಯಗಳಿಸುವ ಲಕ್ಷಣ ಕಾಣುವಾಗ ಬಾವಲಿ ಡೈರೆಕ್ಟಾಗಿ ಪ್ರಾಣಿಗಳ ಗುಂಪಿನ ಮಧ್ಯೆ ಹೋಗಿ ಕುಳಿತುಕೊಂಡು ಹೇಳಿತು, ನಾನು ಮರಿಗಳಿಗೆ ಹಾಲುಣಿಸ್ತೇನೆ, ನಾನು ಯಾಕೆಂದ್ರೆ ನಾನು ಪ್ರಾಣಿ ಅಂತ. ಅಂದರೆ ಯಾರು ಗೆಲ್ತಾರೆ ಆ ಕಡೆ ಹೋಗಿ ಹೇಳ್ತಾ ಇತ್ತು. ಈ ಕಡೆ ಇವರು ಗೆಲ್ಲುವ ಲಕ್ಷಣ ಕಾಣುವಾಗ ಈ ಕಡೆ ಬರ್ತಾ ಇತ್ತು, ಆ ಕಡೆ ಪಕ್ಷಿಗಳು ಗೆಲ್ಲುವ ಲಕ್ಷಣ ಕಾಣುವಾಗ ಪಕ್ಷಿಗಳ ಕಡೆ ಹೋಗ್ತಾ ಇತ್ತು. ಇದನ್ನು ಸೂಕ್ಷ್ಮವಾಗಿ ಪಕ್ಷಿಗಳು ಕೂಡ ಗಮನಿಸಿದವು ಅಥವಾ ಪ್ರಾಣಿಗಳು ಕೂಡ ಗಮನಿಸಿದವು. ಈ ಸಮಯದಲ್ಲಿ ಅವುಗಳು ಏನು ಮಾಡಿದ್ವಿ ಅಂದ್ರೆ ಬಾವಲಿಯನ್ನು ಹೊರಗಟ್ಟತೊಡಗಿದವು. ನೀನು ಬೇಡ ನಮಗೆ, ನೀನು ಲಾಯಕ್ಕಿಲ್ಲ, ನೀನು ಅರ್ಹನಲ್ಲ, ನೀನು ನಂಬಿಕೆಗೆ ಅರ್ಹವಾದ ವ್ಯಕ್ತಿಯೇ ಅಲ್ಲ ಅಂತ ಹೇಳ್ತೊಡಗಿತು. ವ್ಯಕ್ತಿ ಅಲ್ಲ, ಪಕ್ಷಿಯ ಪ್ರಾಣಿ ಯಾವುದೋ ಒಂದು ಹೇಳತೊಡಗಿತು. ಈ ಸಮಯದಲ್ಲಿ ಈ ಬಾವಲಿಗೆ ದಿಕ್ಕೇ ತೋಚದಂತಾಯಿತು. ಮತ್ತೆ ಪಕ್ಷಿಗಳ ಕಡೆ ಹೋಯಿತು. ಪಕ್ಷಿಗಳು ಬಾವಲಿಯ ಮೇಲೆ ಆಕ್ರಮಣ ಮಾಡತೊಡಗಿದವು. ಅವುಗಳಿಗೂ ಅರಿವಾಗತೊಡಗಿತು, ಇವನೊಬ್ಬ ಸಮಯ ಸಾಧಕ ಅಂತ. ಈ ಮಧ್ಯೆ ಪ್ರಾಣಿಗಳ ಮಧ್ಯಕ್ಕೆ ಓಡಿತು. ಪ್ರಾಣಿಗಳು ಕೂಡ ಅದನ್ನು ಬಿಡಲಿಲ್ಲ, ಅದನ್ನು ಬೇಟೆಯಾಡತೊಡಗಿದವು ಅಥವಾ ಅದರ ಮೇಲೆ ಆಕ್ರಮಣ ಮಾಡತೊಡಗಿದವು. ಈ ಸಮಯದಲ್ಲಿ ಎಲ್ಲಿಯೋ ಒಂದು ಕಡೆ ಹೋಗಿ ಯಾರಿಗೂ ಕಾಣದ ಜಾಗದಲ್ಲಿ ಬಾವಲಿ ಕುಳಿತುಕೊಂಡಿತ್ತು. ಹೀಗೆ ಸ್ವಲ್ಪ ಸಮಯ ಆಯಿತು, ಎಲ್ಲರೂ ಕೂಡ ನೋಡ್ತಾ ಇದ್ರು. ಕತ್ತಲಾಗುವ ತನಕ ಕಾಯತೊಡಗಿತು. ಕತ್ತಲಾದ ಮೇಲೆ ಬಂದು ಮೆಲ್ಲನೆ ತನಗೆ ಬೇಕಾದದನ್ನು ಬೇಟೆಯಾಡಿಯೋ ಅಥವಾ ತನಗೆ ಬೇಕಾದ ಹಣ್ಣು ಹಂಪಲುಗಳನ್ನು ಸಂಗ್ರಹಿಸಿಯೋ ಹೊಟ್ಟೆ ತುಂಬಿಸತೊಡಗಿತು. ಇದೇ ರೀತಿಯಾಗಿದೆ ಸ್ನೇಹಿತರೆ ಈ ಕಥೆಯ ಅರ್ಥ. ಇದು ಇಲ್ಲಿಗೆ ಮುಗಿಯುವುದಿಲ್ಲ, ಯಾಕೆಂದ್ರೆ ಈ ಕಥೆಯಲ್ಲಿ ಹಲವಾರು ಅರ್ಥಗಳಿವೆ. ನಮ್ಮಲ್ಲಿ ತುಂಬಾ ಜನ ಸಮಯ ಸಾಧಕರಿರ್ತಾರೆ. ಯಾಕೆಂದ್ರೆ ನಾವು ಸೋಲುವ ಹಂತದಲ್ಲಿದ್ದಾಗ, ಯಾವುದೇ ಯುದ್ಧವಾಗಿರ್ಲಿ ಅಥವಾ ಜೀವನವಾಗಿರ್ಲಿ, ನಾವು ಸೋಲುವ ಹಂತದಲ್ಲಿರುವಾಗ ನಮ್ಮ ಕೈ ಬಿಡುವವರೇ ತುಂಬಾ ಜನ ಇರ್ತಾರೆ. ಅದೇ ರೀತಿ ನಾವು ಗೆಲ್ಲುವ ಒಂದು ಲಕ್ಷಣದಲ್ಲಿರುವಾಗ ನಮ್ಮ ಜೊತೆ ಬಂದು ಇವ ನಮ್ಮವ, ಇವನಿಗೆ ಸಪೋರ್ಟ್ ನಾನು, ಬ್ಯಾಕ್ ಬೋನ್ ನಾನು, ನಾನಿಲ್ಲದಿದ್ರೆ ಇವನು ಮೇಲೆ ಬರ್ತಾ ಇರಲಿಲ್ಲ, ಈ ರೀತಿಯ ಹಲವಾರು ರೀತಿಯ ಒಂದು ಅಭಿಪ್ರಾಯಗಳನ್ನು ಅಥವಾ ಇತರರ ಜೊತೆ ಸ್ವಲ್ಪ ಹೇಳಿಕೊಂಡು ನಡೆದಾಡುವವರು ಕೂಡ ಇರ್ತಾರೆ. ಒಂಥರ ಇವರನ್ನು ಕೂಡ ಸಮಯ ಸಾಧಕರು ಅಂತ ಹೇಳ್ತಾರೆ. ಒಂಥರ ಬಾವಲಿಗೆ ಹೋಲಿಸಬಹುದು. ಎಕ್ಸಾಂಪಲ್ ಅಷ್ಟೇ ಬಾವಲಿ. ಬಾವಲಿ ನಿಜವಾಗಿ ಒಂದು ಸಾಧು ಪಕ್ಷಿ ಪ್ರಾಣಿ, ಎರಡು ಮಧ್ಯೆ ಇರುವ ಸ್ತನನಿ. ಅದೇ ರೀತಿ ಬಾವಲಿಯನ್ನು ಎಕ್ಸಾಂಪಲ್ ಕೊಡ್ತಾ ಇರುವುದಷ್ಟೇ. ಇದು ನಿಜವಾಗಿಯೂ ಮನುಷ್ಯನ ಜೀವನಕ್ಕೆ ಒಂದು ಪಾಠ ಅಂತ ಹೇಳ್ಬೋದು, ಅಥವಾ ಮನುಷ್ಯನ ಜೀವನದ ಕಥೆಯನ್ನು ಹೇಳುವುದು. ಪಕ್ಷಿಗಳು ಪ್ರಾಣಿಗಳು ಎಕ್ಸಾಂಪಲ್ ಅಷ್ಟೇ. ಯುದ್ಧ ನಡೆಯುವುದು ಪಕ್ಷಿಗಳು ಪ್ರಾಣಿಗಳಲ್ಲಿ ಯಾವತ್ತೂ ಕೂಡ ಯುದ್ಧ ನಡೆಯುವುದೇ ಇಲ್ಲ. ಒಂಥರ ಬೇಟೆಯಾಡಲಿಕ್ಕೋಸ್ಕರ ಅವುಗಳು ಹೋರಾಟ ಮಾಡ್ತದೆ ತನ್ನ ಜೀವನ ನಿರ್ವಹಣೆಗಾಗಿ. ಇತರ ಪಕ್ಷಿಗಳು ಪಕ್ಷಿಗಳ ಮೇಲೆ, ಪ್ರಾಣಿಗಳು ಪ್ರಾಣಿಗಳ ಮೇಲೆ ಆಕ್ರಮಣ ಮಾಡಿ ಬೇಟೆಯಾಡಿ ತಿಂತದೆ. ಅದು ಅವುಗಳ ಸ್ವಾಭಾವಿಕ ಗುಣ ಆಗಿರ್ತದೆ. ಆದ್ರೆ ಮನುಷ್ಯ ಆಗಲ್ಲ. ತನಗೆ ಬೇಕಾದದನ್ನು ಬೇಟೆಯಾಡಿ ತಿಂದು ಆ ಬಳಿಕ ಹೊಟ್ಟೆ ತುಂಬಿದ ಮೇಲೂ ಅವನು ಸುಮ್ಮನಿರುವುದಿಲ್ಲ. ಒಂಥರ ಎಲ್ಲ ರೀತಿಯಲ್ಲೂ ಜನರಿಗೆ ಏನಾದರೂ ಒಂದು ಮಾಡ್ತಾ ಇರ್ತಾನೆ. ಕೆಲವರು ಜನರಿಗೆ ಉಪಕಾರ ಮಾಡಿದ್ರೆ ಕೆಲವರು ಅಪಕಾರ ಮಾಡುವಂತಹ ಲಕ್ಷಣಗಳನ್ನು ಹೊಂದಿರ್ತಾರೆ ಅಥವಾ ಅಪಕಾರ ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಇಂತಹದೇ ಹಲವಾರು ರೀತಿಯಲ್ಲಿ ಮನುಷ್ಯರು ಸಮಯ ಸಾಧಕ ಅಂದ್ರೆ ಸಮಯವನ್ನು ನೋಡಿ ಯಾರು ಸ್ಟ್ರಾಂಗ್ ಇರ್ತಾರೆ ಅವರ ಮಧ್ಯೆ ಸೇರಿಕೊಳ್ಳುವ ಗುಣದವರು ಬಹಳಷ್ಟಿದ್ದಾರೆ. ಯಾವುದೇ ಆಗಿರ್ಲಿ, ರಾಜಕೀಯ ಎಕ್ಸಾಂಪಲ್ ರಾಜಕೀಯ ಆಗಲಿ, ಕೆಲವರು ಇರ್ತಾರೆ. ಯಾಕೆಂದ್ರೆ ಅವರೇ ಅಂದ್ರೆ ವೋಟ್ ಮಾಡ್ತಾರೆ, ವೋಟ್ ಮಾಡಿ ಹೇಳ್ತಾರೆ ನಾನು ಗೆದ್ದ ಪಾರ್ಟಿ ಅಂತ. ಅಂದ್ರೆ ಯಾರು ಗೆಲ್ತಾರೆ ಅವರ ಜೊತೆ ನಾವಿದ್ದೇವೆ ಅಂತ, ಅಂದ್ರೆ ಸೋಲುವವರ ಜೊತೆ ನಾವಿಲ್ಲ ಅಂತ ಅದರ ಸ್ಪಷ್ಟ ಸಂದೇಶ ಅವರು ನೀಡುವುದು. ಇದು ಕೂಡ ಒಂಥರ ಸಮಯ ಸಾಧಕತನವೇ. ಇಂಥದ್ದೊಂದು ಸಮಯ ಸಾಧಕರಿದ್ದಾರಲ್ಲ, ಇವರಿಂದ ಬಹಳಷ್ಟು ನಾವು ಯಾವತ್ತೂ ಒಂಥರ ಗ್ಯಾಪ್ ಮೇಂಟೆನ್ಸ್ ಮಾಡಿರ್ಬೇಕು. ಯಾಕೆಂದ್ರೆ ಸಮಯ ಸಾಧಕರು ಅವರು ಇವತ್ತು ನಮ್ಮ ಸಪೋರ್ಟಿಗಿದ್ರೆ ನಾಳೆ ಮತ್ತೊಬ್ಬರು ನಮಗೆ ಆಗದವರು, ಅಲ್ಲ ಆಗದವರು ಇರುವುದು ಬೇಡ, ಆದ್ರೂ ಕೂಡ ನಮಗಾಗದವರು ಯಾರಾದಿದ್ರೆ ನಾಳೆ ಅವರ ಜೊತೆ ಹೋಗಿ ಹೇಳ್ತಾರೆ ಅವನು ಹಾಗೆ ಇವನು ಹೀಗೆ ಹಾಗೆ ಹೀಗೆ ಅಂತೆಲ್ಲ. ಯಾವಾಗಲೂ ಅಷ್ಟೇ, ಇತರರ ದೂರನ್ನು ನಮ್ಮ ಬಳಿ ಹೇಳುವವರು ನಮ್ಮ ದೂರನ್ನು ಇತರರ ಜೊತೆ ಖಂಡಿತವಾಗಿಯೂ ಹೇಳೇ ಹೇಳ್ತಾರೆ. ಅದರಿಂದ ಇಂಥವರ ಮಧ್ಯೆ ದೂರವಾಗಿರಿ ಅಂತ ಮಾತ್ರ ಈ ಕಥೆಯ ಸಂದೇಶ. ಇಷ್ಟು ಹೇಳಿ ನನ್ನ ಈ ಪುಟ್ಟ ವಿಡಿಯೋ ನಾನು ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ thank you, bye bye.